Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗಿತ್ತು ಯುವನಿಧಿ ರಿಲೇಟೆಡ್ ವಿಡಿಯೋ ಮಾಡಿ. ಇವತ್ತೊಂದು ಒಳ್ಳೆ ನ್ಯೂಸ್ನ ಶೇರ್ ಮಾಡೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಕೊನೆಗೂ ಕೂಡ ಮಾರ್ಚ್ ತಿಂಗಳ ಯುವನಿಧಿ ಅಮೌಂಟ್ ಬಿಡುಗಡೆ ಆಗಿದೆ. ಅದ್ರ ಜೊತೆಗೆ ಏಪ್ರಿಲ್ ತಿಂಗಳ ಯುವನಿಧಿ ಕೂಡ ಬಿಡುಗಡೆ ಆಗಿದೆ. ಒಟ್ಟಾರೆಯಾಗಿ ಎಲ್ಲ ನಿರುದ್ಯೋಗ ಯುವಕ ಯುವತಿಯರಿಗೆ, ಅಂದರೆ ಯುವನಿಧಿ ಅಪ್ಲಿಕೇಶನ್ ಹಾಕಿರೋರಿಗೆ ಒಟ್ಟು 6,000 ರೂಪಾಯಿ ಅಮೌಂಟು ಬಿಡುಗಡೆ ಆಗಿದೆ. ಕೆಲವ್ರಿಗೆ ಮಾತ್ರ ಒಂದು ಕಂತಿನ ಹಣ ಬಂದಿದೆ, ಕೆಲವರಿಗೆ ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ. ಯಾವಾಗ ಬರುತ್ತೆ, ಯಾಕೆ ಒಬ್ರಿಗೊಂದೊಂದು ರೀತಿ ಆಗ್ತಿದೆ? ಕೆಲವರು ಹೇಳ್ತಿದ್ದಾರೆ ಕೆಲವು ಜಿಲ್ಲೆಯವ್ರಿಗೆ ಬಂದಿದೆ, ಕೆಲವರು ಜಿಲ್ಲೆಯವ್ರಿಗೆ ಬಂದಿಲ್ಲ, ಕೆಲವರು SC STಗೆ ಬರ್ತಿದೆ, OBC ಅವ್ರಿಗೆ ಬಂದಿಲ್ಲ, ಕ್ಯಾಸ್ಟ್ ವೈಸ್ ಹಾಕಿದ್ದಾರೆ ಅಂತ. ಇದ್ರ ಬಗ್ಗೆ ಎಲ್ಲ ಕೂಡ ನಾನು ಕ್ಲಾರಿಟಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ಹಾಗೆ ಯುವನಿಧಿ ರಿಲೇಟೆಡ್, ಗೃಹಲಕ್ಷ್ಮಿ ರಿಲೇಟೆಡ್ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನ ನಾನು ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನಾನೇ ಓನಾಗಿ ನಡೆಸ್ತಾ ಇರುವಂತಹ ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟಲ್ಲಿ Jewellery ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಅದ್ರ ರಿಲೇಟೆಡ್ ಇನ್ಫಾರ್ಮೇಷನ್ ಕೂಡ ಶಾರ್ಟ್ಸಲ್ಲಿ ಹಾಕ್ತಾ ಇರ್ತೀನಿ. ಲಾಂಗ್ ವಿಡಿಯೋಸಲ್ಲಿ ನಿಮಗೆ ಗೃಹಲಕ್ಷ್ಮಿ ಆಗಿರಬಹುದು, ಯುವನಿಧಿ ರಿಲೇಟೆಡ್ ಇನ್ಫಾರ್ಮೇಷನ್ ಸಿಗುತ್ತೆ. ಶಾರ್ಟ್ಸಲ್ಲಿ ನೀವು ಜುವೆಲ್ಸ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪರ್ಚೇಸ್ ಮಾಡಬಹುದಾಗಿರುತ್ತೆ, ಓಕೆನಾ? ಇನ್ನು ಯುವನಿಧಿ ರಿಲೇಟೆಡ್ ಫಸ್ಟ್ ಹೇಳ್ಬಿಡ್ತೀನಿ. ತುಂಬ ಜನ ಬಹಳ ತಿಂಗಳಿಂದನೇ ಕಾಯ್ತಾ ಇದ್ರಿ. ಮಾರ್ಚ್ ತಿಂಗಳು ಪೇಮೆಂಟ್ ಆಗಿರಲಿಲ್ಲ, 2-3 ಮಂತ್ಸು. ನಾನು ಕೂಡ ಅದರ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೆ. ಅವ್ರು ಹೇಳ್ತಿದ್ರು ಆವಾಗ ಬರುತ್ತೆ ಇವಾಗ ಬರುತ್ತೆ ಅಂತ. ಫೈನಲಿ ಜೂನ್ ಫಸ್ಟ್ ವೀಕಲ್ಲಿ ಬರುತ್ತೆ ಅಂತ ಹೇಳಿದರು. ಆ ವಿಡಿಯೋ ಹಾಕಿದ್ಮೇಲೆ ನಾನು ಲಾಂಗ್ ಗ್ಯಾಪ್ ತೊಗೊಂಡಿದ್ದೆ, ಏನು ವಿಡಿಯೋ ಹಾಕಿರಲಿಲ್ಲ. ಈಗಾಗಲೇ 3-4 ದಿನಗಳ ಹಿಂದೆಯಿಂದನೇ RCB cup ಗೆಲ್ತಲ್ವಾ, ಅವತ್ತಿಂದನೇ ಹಣ ಹಾಕೋದಕ್ಕೆ ಸ್ಟಾರ್ಟ್ ಆಗಿದ್ದಾರೆ ಯುವನಿಧಿ ಅಮೌಂಟು. ಹಂಬಲ್ ರಿಕ್ವೆಸ್ಟು, ಯಾರಿಗಾದರೂ ಅಮೌಂಟ್ ಬಂದಿದೆಯಾ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ತುಂಬ ಜನಕ್ಕೆ ಅಂದರೆ ತುಂಬ ಜನಕ್ಕೆ ಬಂದಿದೆ. ಗ್ರೂಪಲ್ಲಿ ಕೂಡ ಮೆಸೇಜಸ್ ಆಗ್ತಾ ಇದ್ದಾವೆ, ಹೇಳ್ತಾ ಇದ್ದೀರಾ ಅಮೌಂಟ್ ಎಲ್ಲ ರಿಸೀವ್ ಆಗಿದೆ ಅಂತ. ಇನ್ನು ಪರ್ಸ್ನಲಿ ಕೂಡ ಸುಮಾರು ಜನ ಮೆಸೇಜ್ ಮಾಡಿದ್ರಿ, ಮೇಡಮ್ ನಮಗೆ ಅಮೌಂಟ್ ರಿಸೀವ್ ಆಯಿತು ಅಂತ. ಹೌದು, ಹೇಳಬೇಕಂದ್ರೆ 2 ತಿಂಗಳು ಹಣ ಕೂಡ ಬಿಡುಗಡೆ ಆಗಿದೆ. ನಮಗೆ ಏನು ಹೇಳಿದರು ಡಿಪಾರ್ಟ್ಮೆಂಟಲ್ಲಿ ಅಂದರೆ, ಫಸ್ಟ್ ನಿಮಗೆ ಮಾರ್ಚ್ ಮಂತ್ ಅಮೌಂಟ್ ಹಾಕ್ತೀವಿ, 1 ಡೇ ಗ್ಯಾಪ್ ತೊಗೊಂಡು ನಿಮಗೆ ಏಪ್ರಿಲ್ ತಿಂಗಳದ್ದು ಕೂಡ ಹಾಕ್ತೀವಿ ಅಂತ. ಬೆಳಗ್ಗೆ ನಮಗೆ ಮಾರ್ಚ್ ಕಂತಿನ ಹಣ ಬಂದಿದೆ, ಈವ್ನಿಂಗು ಏಪ್ರಿಲ್ ಕಂತಿನ ಹಣ ಕೂಡ ಬಂದಿದೆ. ಕೆಲವ್ರಿಗೆ ಏನಾಗಿದೆ ಅಂದರೆ ಮೊದಲನೇ ದಿನ ಅಮೌಂಟ್ ಬಂದೇ ಇಲ್ಲ, ಎರಡನೇ ದಿನ ಕೂಡ ಬಂದಿಲ್ಲ, ಇವತ್ತು ಕೆಲವ್ರು ಜನಕ್ಕೆ ಬಂದಿದೆ. ಮತ್ತು ಇನ್ನೂ ಅಧಿಕೃತವಾಗಿ ಹೇಳಬೇಕು ಅಂದರೆ 6ನೇ ತಾರೀಕು, ಸಾರಿ ನಾನು ವಿಡಿಯೋ ಮಾಡ್ತಿರೋದು ಹಿಂದಿನ ದಿನ, ಇನ್ನೂ ಅಪ್ಲೋಡ್ ಇವತ್ತೇ ಮಾಡ್ತೀನೋ ನಾಳೆ ಮಾಡ್ತೀನೋ ಗೊತ್ತಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. 6ನೇ ತಾರೀಕು ಬೆಳಗ್ಗೆ 11 ಗಂಟೆ ನಂತರ ಬಾಕಿ ಉಳಿದಂಥವ್ರಿಗೆ ಏಪ್ರಿಲ್ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಅಪ್ಡೇಟ್ನ ಕೊಟ್ಟಿದ್ದಾರೆ. ನೋಡ್ಕೊಳ್ಳಿ, ಅವತ್ತೇನಾದರೂ ಹಣ ಬಂತು ಅಂದರೆ ನೀವು ಈ ವಿಡಿಯೋನ ಯಾವಾಗ ನೋಡ್ತೀರೋ ಅವಾಗ ನಿಮ್ಗೆ ಹಣ ರಿಸೀವ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ತುಂಬಾ ಲೇಟ್ ಆಗಿತ್ತು ಮಾರ್ಚ್ ಮತ್ತು ಏಪ್ರಿಲ್ ಕಂತಿನ ಹಣ ಹಾಕೋದಕ್ಕೆ. ಎರಡೂ ಕಂತಿನ ಹಣ ಹಾಕಿದರೆ ಮೇ ಕಂತಿನ ಹಣ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಈ ಮಂತ್ ಎಂಡಿಂಗಲ್ಲಿ ಅಥವಾ ನೆಕ್ಸ್ಟ್ ಮಂತಲ್ಲೇ ಹಾಕುವಂಥ ಚಾನ್ಸಸ್ ಇದೆ. ಸದ್ಯಕ್ಕೆ ಇವಾಗ 3 ತಿಂಗಳು ಹಣ ಅಲ್ವಾ ಹಾಕಬೇಕಾಗಿರೋದು, 3 ತಿಂಗಳದ್ದು ಒಟ್ಟಿಗೆ ಹಾಕ್ತೀರಾ ಅಂತ ನಾನು ನಿಮ್ಮ ಥರನೇ ಕೇಳಿದೆ. ಅವ್ರು ಹೇಳಿದಿಷ್ಟೇ, 2 ಕಂತಿನ ಹಣ ನಿಮಗೆ ಬರುತ್ತೆ, ಇನ್ನೊಂದು ಕಂತಿನ ಹಣಕ್ಕೆ ನೀವು ವೆಯ್ಟ್ ಮಾಡಬೇಕು, ನೆಕ್ಸ್ಟ್ ಅಪ್ಡೇಟಲ್ಲಿ ಅದನ್ನು ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕಂತೂ ಎರಡೂ ಕಂತಿನ ಹಣ ಬಿಡುಗಡೆ ಆಗಿದೆ. ಸ್ಕ್ರೀನ್ಶಾಟ್ಗಳು ನಿಮ್ಮ ಕಮೆಂಟಲ್ಲೇ ಗೊತ್ತಾಗುತ್ತೆ. ಆದರೂ ಕೂಡ ಹೊಸದಾಗಿ ನೋಡ್ತಿರೋರಿಗೆ ಹೆಲ್ಪ್ ಆಗಬೇಕು ಅಂದ್ಬಿಟ್ಟು ಒಂದಷ್ಟು ಸ್ಕ್ರೀನ್ಶಾಟ್ಗಳಿದ್ದಾವೆ, ಅದನ್ನು ಹಾಕ್ತಾ ಇದ್ದೀನಿ ನೋಡಿ.
ಹಣ ಬಂದಿರೋದು 100% ನಿಜ. ಕೆಲವ್ರಿಗೆ 2 ಕಂತಿನ ಹಣ ಒಟ್ಟಿಗೆ ಬಂದಿದ್ರೆ ನೋಡಿ, 4ನೇ ತಾರೀಕು 2 ಕಂತಿನ ಹಣ ಒಟ್ಟಿಗೆ ಬಂದಿದೆ. ಕೆಲವರಿಗೆ 1 ಕಂತಿನ ಹಣ ಮಾತ್ರ ಬಂದಿದೆ. ಸುಮಾರು ಜನ ನನಗೆ ಸ್ಕ್ರೀನ್ಶಾಟ್ಗಳು ಕಳಿಸಿದ್ರು, ಅದ್ರ ಜೊತೆಗೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡಿದ್ರು. ಜಸ್ಟ್ ನಿಮಗೆ ರೆಫರೆನ್ಸ್ಗೋಸ್ಕರ ಅಥವಾ ಒಂದು ನಂಬಿಕೆಗೋಸ್ಕರ ಇದನ್ನು ಹಾಕ್ತಾ ಇದ್ದೀನಿ ಹೊರತು ಬೇರೆ ಏನು ಉದ್ದೇಶ ಇಲ್ಲ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗಾದರೂ ಬಂದಿತ್ತು ಅಂದರೆ ದಯವಿಟ್ಟು ಅದನ್ನು ಕಮೆಂಟಲ್ಲಿ ತಿಳಿಸಿ. ನನಗೆ ಗೃಹಲಕ್ಷ್ಮಿ ರಿಲೇಟೆಡ್ ವಿಡಿಯೋ ಮಾಡೋದಕ್ಕೂ ಕೂಡ. ಹಾಗೆ ಸುಮಾರು ಜನ ಇದು SC ST ವಿದ್ಯಾರ್ಥಿಗಳಿಗೆ ಮಾತ್ರ ಹಾಕಿದ್ದಾರೆ, OBCಗೆ ಹಾಕಿಲ್ಲ, ಕೆಲವರು ಡಿಸ್ಟಿಕ್ ಅವ್ರಿಗೆ ಬಂದಿದೆ, ಕೆಲವರು ಡಿಸ್ಟಿಕಲ್ಲಿ ಬಂದಿಲ್ಲ ಅಂತ ಕೂಡ ಗ್ರೂಪಲ್ಲಿ ಮಾತುಕತೆ ನಡೀತಾ ಇತ್ತು. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಈ ಸಲ ಪರ್ಟಿಕ್ಯುಲರ್ ಆಗಿ ಈ ಕ್ಯಾಸ್ಟ್ ಅವ್ರಿಗೆ ಹಾಕಬೇಕು, ಆ ಕ್ಯಾಸ್ಟ್ ಅವ್ರಿಗೆ ಹಾಕಬೇಕು ಅಂತ ಏನೂ ಇಲ್ಲ. ಎಲ್ಲ ಯುವನಿಧಿ ವಿದ್ಯಾರ್ಥಿಗಳಿಗೂ ಕೂಡ ಅಮೌಂಟು ಬಿಡುಗಡೆ ಆಗಿದೆ. ಯಾರಿಗೆ ಬಂದಿಲ್ವೋ, ನನಗಿನ್ನೂ ಕೂಡ ಒಂದು ಕಂತಿನ ಹಣ ಬಂದಿಲ್ವೋ ಅಂದರೆ ತಲೆ ಕೆಡಿಸ್ಕೋಬೇಡಿ. ಏಪ್ರಿಲ್ ಕಂತಿನ ಹಣ ಮತ್ತು ಮಾರ್ಚ್ ತಿಂಗಳದು ಅಮೌಂಟು ನಿಮಗೆ 6ನೇ ತಾರೀಕು ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ ಅನ್ನೋ ಅಪ್ಡೇಟ್ ಸಿಕ್ಕಿದೆ. ಖಂಡಿತವಾಗ್ಲೂ ನಿಮಗೆ ನಾಳೆ ಅಮೌಂಟು ರಿಸೀವ್ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ವಿಡಿಯೋ ಇವತ್ತು ಮಾಡ್ತಾ ಇದ್ದೀನಿ, ಗುರುವಾರ ವಿಡಿಯೋ ಮಾಡ್ತಾ ಇದ್ದೀನಿ, ಅಪ್ಲೋಡ್ ನಾಳೆ ಮಾಡ್ತೀನಿ. ಸೊ ನಿಮಗೆ ಶುಕ್ರವಾರ ನಿಮಗೆ ಅಮೌಂಟು ಏಪ್ರಿಲ್ ತಿಂಗಳದು ಖಂಡಿತವಾಗ್ಲೂ ಬರುತ್ತೆ. ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ಟೆನ್ಷನ್ನೇ ತೊಗೋಬೇಡಿ, ನಿಮಗೆ ಖಂಡಿತವಾಗ್ಲೂ ನಾಳೆ ಅಮೌಂಟು ರಿಸೀವ್ ಆಗುತ್ತೆ. ಇನ್ನು ಎಲ್ಲ ಡಿಸ್ಟಿಕ್ ಅವ್ರಿಗೂ ಹಣ ಹೋಗಿದೆ, ಕೆಲವ್ರಿಗೆ ಇನ್ನೂ ಹೋಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಜಿಲ್ಲೆಯವರು ಬೇರೆಯವ್ರು ಯಾರಿಗೂ ಬಂದಿರುತ್ತೆ, ನಿಮ್ಗೆ ಅಷ್ಟೇ ಬಂದಿರೋದಿಲ್ಲ. ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಬೇಕು. ಈಗ 2 ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಮಾಡಬೇಕು ಅಂದರೆ ಡಬಲ್ ಹಣ ಬಿಡುಗಡೆ ಮಾಡಬೇಕಾಗುತ್ತೆ. ಟೆಕ್ನಿಕಲ್ ರೀಸನ್ಸ್ಗಳಂತೂ ಸಾವಿರಾರು ಇದ್ದೇ ಇರುತ್ತೆ. ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ. DBTಗೆ ಹೋಗಿರೋದ್ರಿಂದ ಡೈರೆಕ್ಟ್ ನಿಮ್ಮ ಖಾತೆಗಳಿಗೆ ಬರುತ್ತೆ. ಅದ್ರ ಬಗ್ಗೆನೂ ಟೆನ್ಷನ್ ತಗೋಬೇಡಿ. ಕೆಲವ್ರಿಗೆ ಮಾತ್ರ, ಕೆಲವು ಜಾತಿಗೆ ಮಾತ್ರ ಬಂದಿದೆ ಅಥವಾ ಕೆಲವು ಡಿಸ್ಟಿಕಲ್ಲಿ ಬಂದಿದೆ ಅಂದರೆ ನನಗೆ ಪಕ್ಕಾ ಇನ್ಫಾರ್ಮೇಷನ್ ಸಿಗುತ್ತೆ, ಆಗ ನಾನು ನಿಮಗೆ ತಿಳಿಸ್ತೀನಿ. ಅಥವಾ ನಮಗೆ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದರು, ಈಗ ಲಾಸ್ಟ್ ಟೈಮ್ SC ST late ಆಗಿತ್ತಲ್ವ, ಅವ್ರು ಹೇಳಿದ್ರು SC STದು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದು ಲೇಟ್ ಆಗುತ್ತೆ ಬರೋದು ಅಂತ. ಈ ಸಲ ಆ ಥರ ಏನೂ ಪ್ರಾಬ್ಲಮ್ ಆಗಿಲ್ಲ, ಎಲ್ಲ ಕ್ಯಾಸ್ಟ್ವ್ರಿಗೂ ಹಣ ಬಿಡುಗಡೆ ಆಗಿದೆ, ಜೊತೆಗೆ ಎಲ್ಲ ಜಿಲ್ಲೆಯವ್ರಿಗೂ ಹಣ ಬಿಡುಗಡೆ ಆಗಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.